Hello, welcome and welcome back to my YouTube channel. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ಕ್ವಶನ್ ಇದ್ದರೆ ಅದಕ್ಕೆ ಎಸ್ ಆರ್ ನೋ ಆಗುತ್ತಾ ಆಗಲ್ವಾ ಅಂತ ಡೌಟ್ ಇದ್ದರೆ ಅಥವಾ ಒಂದು ಕನ್ಫ್ಯೂಷನ್ ಇದ್ದರೆ ಈ ಒಂದು ರೀಡಿಂಗ್ ನಿಮಗಾಗಿರುತ್ತೆ. ಸೊ ಈ ರೀಡಿಂಗಲ್ಲಿ ನಿಮ್ಗೇನಾದರೂ ಒಂದು ಡೌಟ್ ಇದ್ದು ಅದಕ್ಕೆ ಆನ್ಸರ್ ಬೇಕು ಅಂತ ಅಂದರೆ ಈ ಒಂದು ರೀಡಿಂಗ್ನ ನೀವು ನೋಡಬಹುದು. ಸೊ ಇದು ಪೈಲ್ ಒನ್ ಆ್ಯಂಡ್ ಇದು ಪೈಲ್ ಟು. ಪೈಲ್ ಒನ್ ಯಾರಿಗೆ resonate ಆಗುತ್ತೆ ಅವರು ಪೈಲ್ ಒನ್ ನೋಡಿ, ಪೈಲ್ ಟು ಯಾರಿಗೆ resonate ಆಗುತ್ತೆ ಅವರು ಪೈಲ್ ಟೂನ ನೋಡೋ ಅಂಥದ್ದು. ಸೊ ಕ್ವಿಕ್ಕಾಗಿ ಪೈಲ್ ಒನ್ ಅವರ ರೀಡಿಂಗ್ ಮಾಡೋಣ. ಯಾರೆಲ್ಲ ಪೈಲ್ ಒನ್ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್, ನಿಮ್ಮ ಒಂದು ಕ್ವಶನ್ಗೆ ಎಸ್ ಆರ್ ನೋ ಅನ್ನೋ ಒಂದು ಆನ್ಸರ್ ಅನ್ನುವಂಥದ್ದು ಸಿಗುತ್ತೆ ಈ ಒಂದು ರೀಡಿಂಗಲ್ಲಿ. ಓಕೆ, ನೈಟ್ ಆಫ್ ಸ್ವಾರ್ಡ್ಸ್ ಬರ್ತಿದೆ, seven of cups, five of swords, sorry five of wands, king of wands, eight of wands, three of cups, page of pentacles, the devil, and bottom of the deck ಬಂದು ace of cup. Okay, so ಈ ಒಂದು ರೀಡಿಂಗ್ ನೋಡ್ತಿದ್ರೆ ಒಂದು ವಿಚಾರ ಗೊತ್ತಾಗ್ತಿದೆ, ಕೆಲವೊಬ್ಬರು ರಿಲೇಷನ್ಶಿಪ್ಪಲ್ಲಿ ತುಂಬಾ ಕನ್ಫ್ಯೂಷನಲ್ಲಿರುವಂಥದ್ದು, ಕೆಲವೊಬ್ಬರು ಈ ಜಾಬ್ ಅಥವಾ ಈ ಒಂದು ಕೊಲೀಗ್ಸ್ ಹತ್ರ ಒಂದು ಜಗಳ ಅಥವಾ ಒಂದು ಕೆರಿಯರ್ ವಿಚಾರದಲ್ಲಿ ಏನಾದರೂ ಒಂದು ಡೌಟ್ಸ್ ಕನ್ಫ್ಯೂಷನ್ಸ್ ಇರುವಂಥದ್ದು ಇಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರೋದು. ಸೊ ಯಾರೆಲ್ಲ ಕೆರಿಯರ್ ಬಗ್ಗೆ ಕೇಳ್ತಾ ಇದ್ದೀರಾ, ಕೆರಿಯರಲ್ಲಿ ಏನಾಗಿದೆ ಅಂತ ಅಂದರೆ ನಿಮ್ಮ ಫ್ರೆಂಡ್ಸ್, ಕೊಲೀಗ್ಸ್ ಅಥವಾ ಕೋ ವರ್ಕರ್ಸ್ ಯಾರಿದ್ದಾರೆ ಅವ್ರ ಜೊತೆ ಕಾಂಪಿಟೇಷನ್ ಅನ್ನುವಂಥದ್ದು ತುಂಬ ಇದೆ. ಅಲ್ಲಿ ನೀವು ನಿಮ್ಮ ಒಂದು ವೇ ಆಫ್ ವರ್ಕ್, ನೀವೇನೇ ಕೆಲಸ ಮಾಡಿದ್ರು ಅದನ್ನು ಅವರು ನೆಗೆಟಿವ್ ಆಗಿ ತೊಗೊಳ್ಳೋ ಅಂಥದ್ದು, ನಿಮ್ಮನ್ನು ಹೀಯಾಳಿಸಿ ಮಾತಾಡೋ ಅಂಥದ್ದು, ನೀವು ಮಾಡಿರೋ ಕೆಲಸನ ಅವರು ಆ ಕೆಲಸನ ತೊಗೊಂಡು ಅವ್ರು ಮಾಡ್ದಂಗೆ ತೋರಿಸ್ಕೊಳ್ಳೋ ಅಂಥದ್ದು, ಒಂಥರ ಶೋ ಆಫ್ ಮಾಡ್ತಿದ್ದಾರೆ. ಅದು ನಿಮ್ಗೆ ಆಗ್ತಾ ಇಲ್ಲ. ನಿಮ್ಮ ಮತ್ತು ನಿಮ್ಮ ಸರೌಂಡಿಂಗ್ಸ್ ಮಧ್ಯೆ ಒಂದು ಕಿತ್ತಾಟ, ಜಗಳ ಅನ್ನೋ ಅಂಥದ್ದು ಕಾಣಿಸ್ತಾ ಇದೆ. ಬಟ್ ನೀವು ಮಾತ್ರ ತುಂಬ ಫೋಕಸ್ ಆಗಿದ್ದೀರಾ, ಯಾರ ಮಾತು ಕೇಳ್ತಾ ಇಲ್ಲ. ಆದರೆ ನಿಮಗೆ ಆ ಒಂದು ಎನ್ವೈರ್ನಮೆಂಟ್ ಅನ್ನುವಂಥದ್ದು ಕೂಡ ಇಷ್ಟ ಆಗ್ತಾ ಇಲ್ಲ. ಅವರ ಬಿಹೇವಿಯರ್ ಆಗಿರಲಿ, ಅವರ ಕಲ್ಚರ್ ಆಗಿರಲಿ, ಅದು ನಿಮಗೆ ಇಷ್ಟ ಆಗ್ತಾ ಇಲ್ಲ ಅನಿಸುತ್ತೆ. ಸೊ ಯಾರಾದರೂ ಕೆರಿಯರ್ ಆಗಿ ಏನಾದರೂ ಒಂದು ಕ್ವಶನ್ ಕೇಳ್ತಾ ಇದ್ದರೆ, ನೀವು ಏನಾದರೂ ಪ್ರಮೋಷನ್ ಆಗುತ್ತಾ ಅಥವಾ ನೀವು ಎಲ್ಲಾದರೂ ಒಂದು ಕಡೆ ಜಾಬ್ ಆಫರ್ ಆಗುತ್ತಾ, ನಾನು ಕಂಪ್ನಿನ ಸ್ವಿಚ್ ಮಾಡ್ಬೋದಾ ಅಂತ ಅಂದರೆ ಡೆಫಿನೆಟ್ಲಿ ಮಾಡಬಹುದು. ಇದು ಎಸ್ ಅಂತಲೇ ಕಾರ್ಡ್ ಬಂದಿರೋದು, ಏಯ್ಟ್ ಆಫ್ ವಾಂಡ್ಸ್ ಮತ್ತು ಇಲ್ಲಿ ಏಸ್ ಆಫ್ ಕಪ್ಸ್ ಅಂತ ಎರಡೂ ಬಂದಿರೋದ್ರಿಂದ ನೀವು ಖಡಾಖಂಡಿತವಾಗಿ ಕೂಡ ನೀವು ಕಂಪ್ನಿ ಚೇಂಜ್ ಮಾಡಬೇಕು ಅಂತ ಅಂದರೆ ಕಂಪ್ನಿ ಚೇಂಜ್ ಮಾಡಿ, ಜಾಬಲ್ಲಿ ಸ್ವಿಚ್ ಮಾಡಬೇಕು, ಪ್ರಾಜೆಕ್ಟ್ ಚೇಂಜ್ ಮಾಡಬೇಕು ಅಂತ ಏನಾದರೂ ಇದ್ದರೆ ನೀವು ಡೆಫಿನೆಟ್ಲಿ ಮಾಡಬಹುದು. ಸೊ ಕೆರಿಯರ್ಗೆ ಈ ಒಂದು ರೀಡಿಂಗ್ ಎಸ್ ಅಂತ ಹೇಳ್ತಾ ಇದ್ದೀನಿ.
ಆ್ಯಂಡ್ ಇಲ್ಲಿ ಯಾರಾದರೂ ರಿಲೇಷನ್ಶಿಪ್ಪಲ್ಲಿ ಇದ್ದು ನೀವು ನಿಮ್ಮ ಒಂದು ಲೈಫಲ್ಲಿ ಒಂದು ಕನ್ಫ್ಯೂಷನ್ ಇದೆ, ನನ್ನ ವ್ಯಕ್ತಿ ಸರಿ ಇದ್ದಾರಾ ಇಲ್ವಾ, ನಾನು ಮೂವ್ ಆನ್ ಆಗಬೇಕಾ ಅಥವಾ ನಾನು ಸ್ಟೇ ಆಗಬೇಕಾ, ಈ ಥರ ಒಂದು ಡೌಟ್ಸ್ ಏನಾದರೂ ನಿಮಗೆ ಇದ್ದರೆ, ನೀವು ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರ ಒಂದು ಮೈಂಡ್ಸೆಟ್ ಅಷ್ಟು ಚೆನ್ನಾಗಿಲ್ಲ, ಅವರು ನಿಮ್ಮನ್ನು ಜೆನ್ಯೂನ್ ಆಗಿ ಇಷ್ಟಪಡ್ತಿದ್ದಾರೆ ಅನ್ನೋ ಅಂಥದ್ದು ಕಾಣಿಸ್ತಾ ಇಲ್ಲ, ನಿಮ್ಮ ಮೇಲೆ ಒಂದು ಅಟ್ರಾಕ್ಷನ್ ಅನ್ನೋ ಅಂಥದ್ದು ಇದೆ ಅವ್ರಿಗೆ. ಆ್ಯಂಡ್ ನೀವಿಬ್ಬರೂ ಕೂಡ ಒಂದು ಸಂದರ್ಭಕ್ಕೆ ಅಂತ ಅಂದ್ಬಿಟ್ಟು ಇಷ್ಟಪಟ್ಟಿರೋದು ಹೊರತು ಇದು ಜೆನ್ಯೂನ್ ಅನ್ನೋ ಒಂದು ರಿಲೇಷನ್ಶಿಪ್ ಆಗಿ ಕಾಣಿಸ್ತಾ ಇಲ್ಲ. ಆದರೆ ಇನ್ ಕೇಸ್ ಏನಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇದ್ದು ನೀವು ಒಬ್ಬ ವ್ಯಕ್ತಿಗಾಗಿ ನಿಮ್ಮ ವ್ಯಕ್ತಿಗಾಗಿ ಕಾಯ್ತಾ ಇದ್ದರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ಬೋದು. ನಿಮ್ಮ ವ್ಯಕ್ತಿ ನಿಮಗೋಸ್ಕರ ವಾಪಸ್ ಬರ್ತಾ ಇದ್ದಾರೆ, ಮತ್ತೆ ನಿಮ್ಮಿಬ್ಬರ ಮಧ್ಯೆ ಒಂದು ರೀಕನ್ಸಲೇಷನ್ ಅನ್ನುವಂಥದ್ದು ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಕ್ವಶನ್ ಏನಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದು ಆ ವ್ಯಕ್ತಿ ನನಗೆ ಕಾಲ್ ಮೆಸೇಜ್ ಮಾಡ್ತಾರಾ, ನಾನು ಅವ್ರಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಕಾಲ್ ಮೆಸೇಜಸ್ಗೆ ಅಂತ ಅಂದರೆ ಡೆಫಿನೆಟ್ಲಿ ನೀವು ವೆಯ್ಟ್ ಮಾಡಬಹುದು. ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್, ಕಾಲ್ ಅಥವಾ ಮೆಸೇಜಸ್ ಅನ್ನುವಂಥದ್ದು ಬರ್ತಾ ಇದೆ. ಆ್ಯಂಡ್ ಅವರು ನಿಮಗೆ ಡೆಫಿನೆಟ್ಲಿ ಅವರ ಮನಸ್ಸಿನಲ್ಲಿರುವಂಥ ಮಾತನ್ನು ಅವರು ಹೇಳ್ಕೊಳ್ತಾ ಇದ್ದಾರೆ. ಸೊ ನೀವು ಈ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರೆ ಎಸ್ ಕಾರ್ಡ್ ಇದು, ನೀವು ನಿಮ್ಮ ಪರ್ಸನ್ಗೆ ನೀವು ವೆಯ್ಟ್ ಮಾಡ್ಬೋದು. Because ಅವರು ನಿಮ್ಮ ಹತ್ರ ವಾಪಸ್ ಬರಬೇಕು ಅನ್ನೋ ಅಂಥ ಒಂದು ಮೈಂಡ್ಸೆಟ್ ಇದೆ, ಮತ್ತು ರೀಕನ್ಸಲೇಷನ್ ಆಗುವಂಥ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಆ್ಯಂಡ್ ಇಲ್ಲಿ ಯಾರೆಲ್ಲ ಥರ್ಡ್ ಪಾರ್ಟಿ ಇದ್ದಾರಾ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಏನಾದರೂ ಕೇಳ್ತಾ ಇದ್ದರೆ ಅವ್ರಿಗೂ ಕೂಡ ಇದು ಎಸ್, ಹೌದು, ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿ ಅನ್ನುವಂಥವ್ರು ಇದ್ದಾರೆ. ಆ್ಯಂಡ್ ನಿಮ್ಮ ವ್ಯಕ್ತಿ ಮೂರನೇ ವ್ಯಕ್ತಿ ಜೊತೆ ರಿಲೇಷನ್ಶಿಪ್ ಅನ್ಕೊಂಡು ಅನ್ನುವಂಥದ್ದನ್ನು ಇಟ್ಕೊಂಡಿದ್ದಾರೆ, ಅವರ ಜೊತೆ ಒಂದು ಸಂಬಂಧ ಅನ್ನುವಂಥದ್ದು ತುಂಬ ಖುಷಿಯಾಗಿದೆ ಪ್ರೆಸೆಂಟಲ್ಲಿ. ಅವರಿಬ್ಬರು ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗ್ತಿದ್ದಾರೆ, ಒಬ್ರಿಗೊಬ್ರು ಮಾತುಕತೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ಆ್ಯಂಡ್ ಅವರಿಬ್ಬರು ಕೂಡ ರಿಲೇಷನ್ಶಿಪ್ಪಲ್ಲಿ ತುಂಬ ಚೆನ್ನಾಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ಬೋದು. ಆ್ಯಂಡ್ ಇಲ್ಲಿ ಯಾರಾದರೂ ಫಿನಾನ್ಷಿಯಲ್ ಟಾಪಿಕ್ ಅಂತ ಏನಾದರೂ ಮಾತಾಡ್ತಿದ್ರೆ, ನಾನು ಈ ಥರ ದುಡ್ಡು ಕೊಟ್ಟಿದ್ದೀನಿ ನನಗೆ ವಾಪಸ್ ದುಡ್ಡು ಅನ್ನುವಂಥದ್ದು ಬರುತ್ತಾ ಅಂತ ಅಂದರೆ ಸ್ವಲ್ಪ ಸ್ಲೋ ಆಗಿ ಬರುತ್ತೆ, ಆದರೆ ಡೆಫಿನೆಟ್ಲಿ ಬರುತ್ತೆ. ಆದರೆ ಈಗಲೇ ಸದ್ಯಕ್ಕಂತೂ ಅಲ್ಲ. Because ಆ ಪರ್ಸನ್ ಕೂಡ ಒಂದು ಮನಿ ಪ್ರಾಬ್ಲಮ್ ಅನ್ನುವಂಥದ್ರಲ್ಲಿ ಸಿಗಾಕೊಂಡಿದ್ದಾರೆ. ಅವ್ರಿಗೆ ಈಗಲೇ ಪ್ರಾಮಿಸ್ ಮಾಡಿ ನಿಮಗೆ ಈಗಲೇ ದುಡ್ಡು ಕೊಡಬೇಕು ಅನ್ನೋ ಒಂದು ಯಾವ ಮೈಂಡ್ಸೆಟ್ಟು ಕೂಡ ಈ ಪರ್ಸನ್ಗೆ ಇಲ್ಲ. ಸೊ ಈ ವ್ಯಕ್ತಿ ಬಂದು ನಿಮಗೆ ದುಡ್ಡು ಅನ್ನುವಂಥದ್ದನ್ನು ಕೊಡ್ತಾರೆ, ಆದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇದಾಗಿತ್ತು ಪೈಲ್ ಒನ್ ಅವರ ರೀಡಿಂಗ್. ನಿಮ್ಮ ಒಂದು ರೀಡಿಂಗಲ್ಲಿ most of the things yes ಅಂತ ಹೇಳ್ಬೋದು. ನಿಮ್ಮ ಪರ್ಸನ್ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಇದು ವಾಪಸ್ ಬರ್ತಾರಾ ಅಂದರೆ ಎಸ್ ಅನ್ಬೋದು. ನಿಮ್ಮ ಪರ್ಸನ್ ಥರ್ಡ್ ಪಾರ್ಟಿ ಜೊತೆ ಕನೆಕ್ಷನ್ ಇದೆಯಾ ಅಂತ ಅಂದರೆ ಎಸ್ ಅಂತ ಅನ್ಬಹುದು. ಆ್ಯಂಡ್ ನಿಮ್ಮಿಬ್ಬರ ಮಧ್ಯ ಏನಾದರೂ ರಿಲೇಷನ್ಶಿಪ್ ಸರಿ ಹೋಗುತ್ತಾ ಅಂತ ಅಂದರೆ ಅದು ಸ್ವಲ್ಪ ಚಾನ್ಸಸ್ ತುಂಬ ಕಮ್ಮಿ ಇದೆ. Because The Devil, Three of Cups ಮತ್ತು ಸೆವೆನ್ ಆಫ್ ಕಪ್ಸ್ ಅಂದರೆ ಅವ್ರಿಗೆ ನೀವು ಪ್ರಿಯಾರಿಟಿ ಅಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ಕೆರಿಯರಲ್ಲಿ ಸ್ವಲ್ಪ ಚಾಲೆಂಜಸ್ ಇದೆ, ಕಾಂಪಿಟೇಷನ್ ಅನ್ನುವಂಥದ್ದಿದೆ. ಮತ್ತು ನಿಮ್ಮ ಕೊಲೀಗ್ಸ್ಗಳು ನಿಮ್ಮ ಮುಂದೆ ಒಂಥರ ಹಿಂದೆ ಒಂಥರ ಮಾತಾಡ್ತಿದ್ದಾರೆ, ಅವರು ಒಂಥರ ಊಸ್ರುವಳ್ಳಿ ಥರ ಬದಲಾಗ್ತಾ ಇರ್ತಾರೆ ಬಿಹೇವಿಯರ್ ಅವ್ರದ್ದು. ಆ್ಯಂಡ್ ಅದರಿಂದ ನಿಮಗೆ ಸ್ವಲ್ಪ ಬೇಜಾರು, ಡಿಪ್ರೆಷನ್, ಸಪ್ರೇಷನ್ ಅಂದ್ಕೊಂಡು ನೀವು ಹೋಗಬಹುದು. ಆದರೆ ಕೆರಿಯರಲ್ಲಿ ಏನಾದರೂ ನೀವು ಜಾಬ್ನ ಸ್ವಿಚ್ ಮಾಡಬೇಕು, ಕಂಪ್ನಿ ಚೇಂಜ್ ಮಾಡಬೇಕು, ಒಂದು ಒಳ್ಳೆ ಆಫರ್ ಬರುತ್ತಾ ಅಂದರೆ ಡೆಫಿನೆಟ್ಲಿ ಮಾಡಿ, ಒಂದು ಒಳ್ಳೆ ಆಫರ್ ಅನ್ನುವಂಥದ್ದು ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಆ್ಯಂಡ್ ಫೈನಾನ್ಸ್ ಸ್ವಲ್ಪ ಗ್ರೋತ್ ಅನ್ನುವಂಥದ್ದು ಸ್ವಲ್ಪ ಕಮ್ಮಿ ಇರುತ್ತೆ. ಆದರೆ ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ಆ ದುಡ್ಡು ಈಗಲೇ ಬರಲ್ಲ ವಾಪಸ್ ರಿಟರ್ನ್ ಅನ್ನುವಂಥದ್ದು, ಸ್ವಲ್ಪ ಟೈಮ್ ಅಂತೂ ಹಿಡಿಯುತ್ತೆ. ಹಲೋ ಪೈಲ್ ಟು ಯಾರೆಲ್ಲ ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್. ನಿಮ್ಮ ಒಂದು ಕ್ವಶನ್ಗೆ ಎಸ್ ಆರ್ ನೋ ಅನ್ನುವಂಥದ್ದನ್ನು ಇಲ್ಲಿ ನೋಡೋಣ. ಓಕೆ, ತ್ರೀ ಆಫ್ ಸ್ವಾಟ್ಸ್ ಬರ್ತಾ ಇದೆ, Eight of Swords, okay, Page of Cups, the Hierophant, the High Priestess, King of Swords, Three of Wands, Seven of Wands, and the bottom of the deck ಬಂದು the sun. Okay, ಇಲ್ಲಿ ಯಾರೆಲ್ಲ ರಿಲೇಷನ್ಶಿಪ್ ಬಗ್ಗೆ ಕೇಳ್ತಾ ಇದ್ದೀರಾ ಅಂದರೆ ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಮಧ್ಯ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದು ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ ಅಂತ ಅಂದರೆ ಡೆಫಿನೆಟ್ಲಿ ಇಲ್ಲ. ಯಾಕೆ ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಈ ವ್ಯಕ್ತಿಗೆ ಮೂರನೇ ವ್ಯಕ್ತಿ ಅನ್ನುವಂಥವ್ರು ಆಲ್ರೆಡಿ ಸಿಕ್ಕಿದ್ದಾರೆ. ಅವ್ರ ಜೊತೆ ಇವರು ಫ್ಯೂಚರ್ ಅನ್ನುವಂಥದ್ದನ್ನು ಪ್ಲ್ಯಾನ್ ಮಾಡ್ತಿದ್ದಾರೆ. ನಿಮ್ಮ ಜೊತೆ ಇಷ್ಟು ದಿನ ಇದ್ದಂಥ ಪ್ರೀತಿ ಈಗ ಸದ್ಯಕ್ಕೆ ಇವ್ರಿಗೆ ನಿಮ್ಮ ಮೇಲೆ ಇಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಆ್ಯಂಡ್ ತ್ರೀ ಆಫ್ ಸ್ವಾಟ್ಸ್ ಅಂತ ಅಂದರೆ ನೀವೇನಾದರೂ ಈ ಪರ್ಸನ್ ವಾಪಸ್ ಬರ್ತಾರೆ ಅಂತ ನೀವು ನಂಬ್ಕೊಂಡಿದ್ರೆ ಈ ಪರ್ಸನ್ ಕಡೆಯಿಂದ ನಿಮಗೆ ಯಾವ ಒಂದು ಪ್ರೀತಿ ಅಥವಾ ಒಂದು ಮೆಸೇಜ್, ಕಾಲ್ ಅನ್ನುವಂಥದ್ದು ಸಿಗೋದಿಲ್ಲ. Because ಇಲ್ಲಿ ಏಟ್ ಆಫ್ ಸ್ವಾಟ್ಸ್ ಅಂತ ಇದೆ ಅಂದರೆ ನಿಮ್ಗೆ ಅನ್ನಿಸ್ತಾ ಇದೆ ನೀವು ಈ ವ್ಯಕ್ತಿಗೆ ಬಲು ಪಶಿ ಆಗೋದೆ, ನಾನು ಸುಮ್ಮನೆ ಇವ್ರನ್ನ ನಂಬಿದೆ, ನಾನು ನಂಬಾರ್ದಿತ್ತು, ನಾನು ಸರಿ ಇಲ್ಲ ಅಂತ ನಿಮ್ಮನ್ನು ನೀವು ಬೇಜಾರು ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಮೇಲೆ ನಿಮಗೆ ನೆಗೆಟಿವ್ ಒಪಿನಿಯನ್ ಇದೆ, ನೀವು ಡಿಪ್ರೆಷನ್ಗೆ ಹೋಗ್ತಾ ಇರೋದು, ನೀವು ಸ್ಟ್ರೆಸ್ಸಲ್ಲಿರುವಂಥದ್ದು ಕಾಣಿಸ್ತಾ ಇದೆ. ಆದರೆ ಈ ಪರ್ಸನ್ ಆಗಿ ಈ ಪರ್ಸನ್ ನಿಮ್ಮ ಲೈಫ್ಗೆ ಬರೋ ಹಾಗೆ ಏನೂ ಕಾಣಿಸ್ತಾ ಇಲ್ಲ. ಸೊ ಯಾರಾದರೂ ಇಲ್ಲಿ ರೀಕನ್ಸಲೇಷನ್ ಆಗುತ್ತಾ ಅಂತ ಅಂದ್ಬಿಟ್ಟು ಏನಾದರೂ ಕ್ವಶನ್ ಇಟ್ಕೊಂಡಿದ್ರೆ ಡೆಫಿನೆಟ್ಲಿ ಇಲ್ಲ ಅಂತ ಹೇಳ್ತೀನಿ. ಇಲ್ಲಿ ಏನಾದರೂ ಥರ್ಡ್ ಪಾರ್ಟಿ ಇದ್ದಾರಾ ಅಂತ ಯಾರಿಗಾದ್ರೂ ಕ್ವಶನ್ ಇದ್ದರೆ ಹೌದು, ಥರ್ಡ್ ಪಾರ್ಟಿ ಅನ್ನೋವಂಥವ್ರು ಇದ್ದಾರಾ ಇದ್ದಾರೆ ಅಂತ ನಾನು ಹೇಳಬಹುದು. ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ ಯಾರಾದರೂ ಹೊಸ್ದಾಗಿ ಮದುವೆಗೆ ಮದುವೆ ರಿಲೇಷನ್ಶಿಪ್ ಬಗ್ಗೆ ಏನಾದರೂ ಕೇಳ್ತಾ ಇದ್ದರೆ, ನಾನು ನಾನು ಮದುವೆ ಆಗಬೇಕು ಈ ವ್ಯಕ್ತಿ ಜೊತೆ ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ, ಆ ಮ್ಯಾರೇಜ್ ಅನ್ನುವಂಥ ಕಾನ್ಸೆಪ್ಟ್ಸ್ ಕೆಲವೊಬ್ಬರಿಗೆ ಎಸ್ ಅಂತ ನಾನು ಹೇಳ್ತಾ ಇದ್ದೀನಿ. ಮ್ಯಾರೇಜ್ ಆಗಬೇಕು, ನಾನು ಈ ವ್ಯಕ್ತಿನ ಇಷ್ಟಪಡ್ತಿದ್ದೀನಿ, ಇವ್ರ ಜೊತೆ ನಾನು ಕಾಂಟ್ಯಾಕ್ಟಲ್ಲಿದ್ದೀನಿ, ಆದರೆ ಕೆಲವೊಂದು ಚಾಲೆಂಜಸ್ ಇದೆ ರಿಲೇಷನ್ಶಿಪ್ಪಲ್ಲಿ, ಬಟ್ ಸ್ಟಿಲ್ ನಾನು ಇವ್ರನ್ನ ಮದುವೆ ಆಗ್ತೀನಾ ಅಂತ ಯಾರಾದರೂ ಕೇಳಿದ್ರೆ ಹೌದು, ನಿಮಗೆ ಅರೇಂಜ್ ಮ್ಯಾರೇಜ್ ಆಗುತ್ತೆ. ಕೆಲವೊಬ್ರು ಇಲ್ಲಿ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರ್ಬೋದು, ಏಜಲ್ಲಿ ಡಿಫ್ರೆನ್ಸಸ್ ಇರಬಹುದು, ಮತ್ತು ನಿಮ್ಮ ವ್ಯಕ್ತಿ ನಿಮಗಿಂತ ಸ್ವಲ್ಪ ದೊಡ್ಡವರು ಇರೋ ಅಂಥ ಚಾನ್ಸಸ್ ಕೂಡ ಇರುತ್ತೆ. ಅಂಥವ್ರ ಜೊತೆ ನೀವೇನಾದರೂ ಮ್ಯಾರೇಜ್ ಅನ್ನುವಂಥದ್ದು ಮಾಡ್ಕೋಬೇಕು, ಆದರೆ ಫ್ಯಾಮಿಲಿಯಲ್ಲಿ ಒಪ್ತಾ ಇಲ್ಲ, ರಿಲೇಷನ್ಶಿಪ್ಸ್ ಸರಿ ಇಲ್ಲ ಅಂತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ಫೀಲ್ ಮಾಡ್ತಾ ಇದ್ದರೆ, ಸ್ವಲ್ಪ ನಿಮ್ಮ ಒಂದು ಎಫರ್ಟ್ಸ್ ಅನ್ನುವಂಥದ್ದನ್ನು ಹಾಕಿದ್ರೆ ನಿಮ್ಮ ಒಂದು ಮ್ಯಾರೇಜ್ ಅನ್ನುವಂಥದ್ದು ಆ ವ್ಯಕ್ತಿ ಜೊತೆ ಆಗುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ, ಯಾರಾದರೂ ಕೆರಿಯರಲ್ಲಿ ಜಾಬ್ ಸರ್ಚ್ ಮಾಡ್ತಿದ್ದೀನಿ ನಾನು ಅಂತ ಅಂದರೆ ಈಗಲೇ ಜಾಬ್ ಸರ್ಚ್ ಮಾಡೋದಕ್ಕೆ ಹೋಗಬೇಡಿ, ಜಾಬ್ನ ಸ್ವಿಚ್ ಕೂಡ ಮಾಡೋದಕ್ಕೆ ಹೋಗಬೇಡಿ. Because three of wands, seven of wands ಅಂತ ಅಂದರೆ ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಸೆಲ್ಫ್ ಎಫರ್ಟ್ಸ್ ಅನ್ನುವಂಥದ್ದು ಹಾಕಬೇಕಾಗುತ್ತೆ. ನೀವೆಷ್ಟೇ ಎಫರ್ಟ್ಸ್ ಹಾಕಿದ್ರೂ ಕೂಡ ನಿಮ್ಮನ್ನ ಈಸಿಯಾಗಿ ಅವರು ರೆಕ್ರೂಟ್ ಮಾಡೋದಕ್ಕಾಗಲ್ಲ, ಅಥವಾ ನೀವೇನಾದರೂ ಪ್ರಮೋಷನ್ಗೆ ವೆಯ್ಟ್ ಮಾಡ್ತಾ ಇದ್ದರೆ ಪ್ರಮೋಷನ್ ಅನ್ನುವಂಥದ್ದು ಕೂಡ ಆಗಲ್ಲ. ಸೊ ಯಾರಾದರೂ ಜಾಬ್ ರಿಲೇಟೆಡ್ ಕ್ವಶನ್ಸ್ ಯಾರಾದರೂ ಕೇಳ್ತಾ ಇದ್ದರೆ ಇಲ್ಲಿ ನೋ ಅಂತಲೇ ಹೇಳ್ತೀನಿ. ಎಲ್ಲೂ ಆಫರ್ ಸಿಗೋ ಅಂಥದ್ದು ಕಷ್ಟ ಇದೆ. ಆಮೇಲೆ ಯಾರಾದರೂ ಬೇರೆ ಒಂದು ಸ್ಟೇಟ್ ಅಥವಾ ಬೇರೆ ಒಂದು ದೇಶಕ್ಕೆ ಹೋಗಿ ನಾನು ಕೆಲಸ ಹುಡುಕಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರು ಕೂಡ ಅವ್ರಿಗೂ ಕೂಡ ಈ ಒಂದು ರೀಡಿಂಗಲ್ಲಿ ನೋ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇದು it's a no card. Seven of wands, three of wands ಅಂತ ಅಂದರೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಬಟ್ ಆ ಪ್ಲ್ಯಾನ್ ಮಾಡಬೇಕು, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂದರೆ ತುಂಬ ಚಾಲೆಂಜಸ್ ಇದೆ, ತುಂಬ ಜನನ ಎದುರಾಕೋಬೇಕು. ಸೊ ಈ ಥರ ಕೆಲವೊಂದು ಪ್ರಾಬ್ಲಮ್ಸ್ ಅನ್ನುವಂಥದ್ದು ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಬಂದು ಇಲ್ಲಿ ಏನಾದರೂ ನೀವುಗಳು ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ಥರ್ಡ್ ಪಾರ್ಟಿ ಅಥವಾ ಬೇರೆ ಒಂದು ವ್ಯಕ್ತಿ ಇದ್ದಾರಾ ಅಂತ ನೀವೇನಾದರೂ ಕೇಳ್ತಿದ್ರೆ ಹೌದು ಇದ್ದಾರೆ, ಅದು ಆದರೆ ನಿಮ್ಮ ವ್ಯಕ್ತಿ ಅದು ನಿಮ್ಮ ಹತ್ರ ಹೇಳ್ಕೊಳ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆಯಾ ಅಂತ ಅಂದರೆ ಹೌದು, ಕೆಲವೊಬ್ಬರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನುವಂಥದ್ದು ಇದೆ ಅಂತಲೇ ಹೇಳ್ತೀನಿ. ಯಾರಾದರೂ ಕರ್ಕಾಟಕ ರಾಶಿಯವರು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದರೆ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಮುಚ್ಚಿಡ್ತಾ ಇದ್ದಾರೆ ಯಾವುದೋ ಒಂದು ವಿಚಾರದ ಬಗ್ಗೆ, ಸೊ ಅದ್ರ ಮೇಲೆ ನಿಮಗೆ ಜ್ಞಾನ ಇರಲಿ ಅಂತ ಹೇಳ್ತೀನಿ. ಆಮೇಲೆ ಇಲ್ಲಿ ಯಾರಾದರೂ ಒಂದು ಪ್ರೆಗ್ನೆನ್ಸಿ ಬಗ್ಗೆ ಕೇಳ್ತಾ ಇದ್ದೀರಾ, ನಾನು ತುಂಬ ದಿನ ಪ್ರೆಗ್ನೆಂಟೇ ಗೆ ಟ್ರೈ ಮಾಡ್ತಿದ್ದೀನಿ ಬಟ್ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಅಂದರೆ it's a positive card. ಯಾಕೆ ಅಂದರೆ ದ ಸನ್ ಮತ್ತು the high priestess ಎರಡು ಮೇಜರ್ ಕಾರ್ಡ್. ಸೊ ನಿಮಗೆ ಹೈ ಪ್ರೀಸ್ಟೆಸ್ ಬಂದಿರೋದ್ರಿಂದ ಕೂಡ ಇದು ಪ್ರೆಗ್ನೆನ್ಸಿನ ಇಂಡಿಕೇಟ್ ಮಾಡುತ್ತೆ. ಯಾರಾದರೂ ಪ್ರೆಗ್ನೆನ್ಸಿ ಬಗ್ಗೆ ಕೇಳ್ತಾ ಇದ್ದರೆ ಅವ್ರಿಗೆ ಎಸ್ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ರೆ ನಿಮಗೆ ನಿಜವಾಗ್ಲೂ ಪಾಸಿಟಿವ್ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆದರೆ ನೀವು ನಿಮ್ಮ ಪರ್ಸನ್ನಿಂದ ಒಂದು ಮೆಸೇಜ್, ಕಾಲ್ ಅನ್ನೋದನ್ನು ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದರೆ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಅವ್ರಿಗೆ ಸ್ವಲ್ಪ ಚೈಲ್ಡಿಶ್ ಮೈಂಡ್ಸೆಟ್, ಅವರು ನಿಮ್ಮ ಸಿ ನಿಮ್ಮ ರಿಲೇಷನ್ಶಿಪ್ನ ಅವರು ತುಂಬ ಸೀರಿಯಸ್ ಆಗಂತೂ ಪರಿಗಣಿಸಿಲ್ಲ. ಸೊ ಸ್ವಲ್ಪ ನಿಮಗೆ ಹರ್ಟ್ ಆಗುತ್ತೆ, ನೀವೇ ನಿಮಗೆ ಬೇಜಾರಾಗುತ್ತೆ, ನಿಮಗೆ ಈ ರಿಲೇಷನ್ಶಿಪ್ ಅನ್ನುವಂಥದ್ದು ತುಂಬ ಒತ್ತಡಕ್ಕೆ ತರುತ್ತೆ. ಸೊ ಅದರಿಂದ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇಲ್ಲಿ ಓವರಾಲ್ ಆಗಿ ನೋಡಬೇಕು ಅಂತ ಅಂದರೆ most of the card no ಅಂತಲೇ ಬರ್ತಾ ಇದೆ. ಆದರೆ ಯಾರಾದರೂ ಅರೇಂಜ್ ಮ್ಯಾರೇಜ್ ಆಗಬೇಕು ಅಥವಾ ಮ್ಯಾರೇಜ್ ಅನ್ನುವಂಥ ಬಗ್ಗೆ ಕೇಳ್ತಾ ಇದ್ದರೆ ಎಸ್ ಅಂತ ಹೇಳ್ತೀನಿ. ಏನಾದರೂ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದೀರಾ ಅಂತ ಅಂದ್ರೂ ಈ ಒಂದು ಕಾರ್ಡ್ ನೋಡಿ ಎಸ್ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಪೆಂಟಿಕಲ್ಸ್ ಕಾರ್ಡ್ ಯಾವುದೂ ಬಂದಿಲ್ಲ. ಅಂದರೆ ಫಿನಾನ್ಸ್ ವೈಸ್ ಅಥವಾ ಹಣಕಾಸಿನ ತೊಂದರೆ ಇದ್ದು ಅಥವಾ ನೀವು ಯಾರಿಗಾದ್ರೂ ದುಡ್ಡು ಕೊಟ್ಟಿದ್ರೆ ಆ ದುಡ್ಡು ವಾಪಸ್ ಬರುತ್ತಾ ಅನ್ನೋದಕ್ಕೆ ಒಂದು ಕ್ಲಾರಿಫಿಕೇಷನ್ ಕಾರ್ಡ್ ತೆಗೆಯೋಣ. ಓಕೆ, ವೀಲ್ ಆಫ್ ಫಾರ್ಚೂನ್ ಅಂತ ಅಂದರೆ ಹೌದು, ನೀವು ಯಾರಿಗಾದ್ರೂ ದುಡ್ಡು ಅನ್ನುವಂಥದ್ದನ್ನು ಕೊಟ್ಟಿದ್ರೆ ಅವರಿಂದ ದುಡ್ಡು ಬರುತ್ತಾ ಅಂತ ಅಂದರೆ ಬರುತ್ತೆ. ಆದರೆ ನೀವು ಅವ್ರನ್ನ ಪದೇ ಪದೇ ಕೇಳ್ತಾ ಇರಬೇಕು. Because ನೀವೇನು ಕೇಳಿಲ್ಲ ಅಂತ ಅಂದರೆ ಈ ವ್ಯಕ್ತಿ ಕೊಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಸೊ ನಿಮ್ಮ ಕಡೆಯಿಂದ ನೀವು ಎಫರ್ಟ್ಸ್ ಹಾಕಿ ನೀವು ಅವ್ರಿಗೆ ಯಾವಾಗಲೂ ಹೋಗಿ ಕೇಳ್ತಾ ಇದ್ದರೆ ಈ ವ್ಯಕ್ತಿ ಕಡೆಯಿಂದ ನಿಮಗೆ ದುಡ್ಡು ಅನ್ನುವಂಥದ್ದು ಸಿಗುತ್ತೆ. ನಿಮಗೆ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿ, ಆದರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಅಂದರೆ ಇಲ್ಲಿ ಯಾವನ್ನ ನೋಡ್ತಿದ್ದೀರಾ, ಸೊ ನಿಮ್ಮ ಮುಂದೆ ಚೆನ್ನಾಗಿದ್ದು ನಿಮ್ಮ ಹಿಂದೆ ನಿಮಗೇನೆ ಏನಂತಾರೆ ಪ್ರಾಬ್ಲಮ್ ತರುವಂಥ ವ್ಯಕ್ತಿಗಳು ಕೂಡ ಇದ್ದಾರೆ ದುಡ್ಡಿನ ವಿಚಾರದಲ್ಲಿ. ಸೊ ಯಾರನ್ನೂ ಈಸಿಯಾಗಿ ನಂಬೇಡಿ. ಸೊ ಈ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಈ ಒಂದು ರೀಡಿಂಗಲ್ಲಿ ಹೇಳ್ತಿದ್ದೀನಿ. ಆ್ಯಂಡ್ ಇದಾಗಿತ್ತು ಪೈಲ್ ಟು ಅವರ ರೀಡಿಂಗ್. ನಿಮ್ಗೆ ಯಾವುದಾದ್ರೂ ಒಂದು ರೀಡಿಂಗ್ resonate ಆಗಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.